ಅಂತೂ ನಮ್ಮ ಹುಡುಗರೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಊರ್ ಬಿಡೋಂಗ. ಎಲ್ಲಿಗೆ ಅಂತೀರಾ? ಟ್ರಿಪ್ ಹೋಗ್ತಾ ಇದೀವಿ ಗುರು.
ಗಾಯ್ಸ್, ಇವತ್ ನಾವು ಚಿಕ್ಕಮಂಗ್ಳೂರ್ ಬಂದಿದ್ದೀವಿ. ಸೊ ಟೆಂತ್ ಬ್ಯಾಚ್ ಅವರೆಲ್ಲ ಸೇರ್ಕೊಂಡು ಒಂದು ಟ್ರಿಪ್ ಮಾಡೋಣ ಅಂತ ಅನ್ಬಿಟ್ಟು ಎಲ್ಲರೂ ಬಂದಿದ್ದೀವಿ. ಸೊ ಇನ್ನು ಯಾರು ನನ್ನ ಪೇಜ್ ನ ಫಾಲೋ ಮಾಡಿಲ್ಲ, ಬೇಗ ಬೇಗ ಹೋಗಿ ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದೇ ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿ.
ಗೈಸ್, ಟೆಂತ್ ಬ್ಯಾಚ್ ಅವರೆಲ್ಲ ಸೇರ್ಕೊಂಡು ಟ್ರಿಪ್ಪಿಗೆ ಹೋಗೋಣ ಅಂತ ಒಂದು ಪ್ಲಾನ್ ಮಾಡಿ ನಾವು ಇವಾಗ ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದೀವಿ.
ನೋಡಿ ಗೈಸ್, ಬ್ಯಾಗ್ ಎಲ್ಲ ಒಳ್ಳೆ ಲಗೇಜ್ ತುಂಬ ತುಂಬೋರೆ. ಸೊ ಇವನು ಸೃಜನ್ ಅಂತ, ಇವನು ನಂದೇಶ ಅಂತ, ಒಳ್ಳೆ ಟೆಂತ್ ಬ್ಯಾಚ್ ಅವ್ರು ನಾವೆಲ್ಲ.
ಹಾಗೆ ಹೋಗ್ಬೇಕಾದ್ರೆ ಬೆಸಗಳಲ್ಲಿ ಬಸ್ಗೆಲ್ಲ ಪೂಜೆ ಮಾಡ್ಕೊಂಡು ಅಲ್ಲಿಂದ ಸೀದಾ ಎಲ್ಲರನ್ನು ಬಸ್ ಹತ್ತಿ ಇವಾಗ ನಾವು ಚಿಕ್ಕಮಂಗ್ಳೂರ್ ಕಡೆಗೆ ಹೋಗ್ತಾ ಇದೇವಿ.
ಏ ಕಾರ್ತಿಕ್ ಬರಪ್ಪ. ಹಾ, ಇವ್ರನ ಹೆಸರು ಕಾರ್ತಿಕ್. ಹಾ, ಕಾರ್ತಿಕ ಬಾಪ. ಕುಮಾರಣ್ಣ ಇವರು, ಹೇಮಂತ್ ಅವರು, ನಂಜೇಶ್ ಬನ್ನಿ. ಇವಾಗ ಬಂದ್ರಾ ಅಣ್ಣ? ಉಂಡ್ರಾ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಬರಪ್ಪ ಕೋಣಸಲೆ ವೀರ ಸೂರ ಬರ. ಹಾ, ಇಲ್ಲೇ ಇದೀವಿ, ಬನ್ನಿ ಬನ್ನಿ. What is your name? Akhilesh. ನಮಸ್ಕಾರ ನೋಡಿ. ಈ ಟ್ರಿಪ್ಪಿಗೆ ಉಸ್ತುವಾರಿ ಸಚಿವರು ನಮ್ಮ ಶಶಾಂಕ್ ಅವರು. ಶಶಾಂಕ್ ಅವರೇ ಬನ್ನಿ ಈ ಕಡೆ. ಗೈಸ್, ಎಲ್ಲಾರು ಟ್ರಿಪ್ ಹೋಗ್ತಾ ಇದೀವಿ. ಸೊ ಇವನ ನೋಡಿ ಅಖಿಲೇಶ್ ಅಂತ, ಇವನು ನಾನು ಅಕ್ಕಪಕ್ಕನೆ ಕೂತ್ಕೊಂಡಿದ್ದು ಕ್ಲಾಸ್ ಅಲ್ಲಿ. ಸೊ ಟೆಂತ್ ಬ್ಯಾಚ್ ಅವರೆಲ್ಲ ಇವಾಗ ಟ್ರಿಪ್ ಹೋಗ್ತಾ ಇದೀವಿ. ಎಷ್ಟ್ ಜನ ಅವರೆಲ್ಲ ಟೋಟಲ್? ಸೊ ಟೋಟಲ್ ಒಂದ್ ಇಪ್ಪತ್ತೊಂದು ಜನ.
ಬಸ್ಸಲ್ಲಿ ಹಂಗೆ ಹೋಗ್ಬೇಕಾದ್ರೆ ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡಾದ್ಮೇಲೆ ಎಲ್ಲರೂ ಇವಾಗ ಡ್ಯಾನ್ಸ್ ಮಾಡ್ತಾರೆ. ಹಾಗೆ ನಾನು ಕೂಡ ಡ್ಯಾನ್ಸ್ ಮಾಡ್ತೀನಿ. ಸೊ ನೋಡಿ
ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿ ಕಣೋ ಗುಂಡಿನ ದಾಸ್ಯ. ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು, ಸೊಂಟದ ಆಸುಪಾಸು ಇನ್ನೂ ಡೇಂಜರು. ಸೊಂಟ ಸೊಂಟದ ಇಸ್ಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿ ಕಣೋ ಗುಂಡಿನ ದಾಸ್ಯ.
ಗೈಸ್, ನೀವೇನಾದ್ರೂ ಫ್ರೆಂಡ್ಸ್ ಜೊತೆ ಟ್ರಿಪ್ಪಿಗೆ ಹೋದಾಗ ಸುಮ್ಮನೆ ಬಸ್ಸಲ್ಲಿ ಕುತ್ಕೊಳ್ಳೋ ಬದಲು ನಿಮಗೆ ಡ್ಯಾನ್ಸ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಸೊ ಹೋಗಿ ಫ್ರೆಂಡ್ಸ್ಗಳ ಜೊತೆ ಎಂಜಾಯ್ ಮಾಡ್ರಿ. ನನಗೇನ್ ಡ್ಯಾನ್ಸ್ ಬರಲ್ಲ ಗುರು, ಆದ್ರೂ ಅಲ್ಪ ಸ್ವಲ್ಪ ಮಾಡ್ತೀನಿ. ಸೊ ಇವಾಗ ನೆಕ್ಸ್ಟ್ ನಾವು ನಮ್ ಡಿ ಬಾಸ್ ಸಾಂಗ್ ಆಡ್ತೀವಿ, ಬಂಗಾರಿ ಯಾರೇ ಬುಲ್ ಡ್ಯಾನ್ಸ್ ಆಡ್ತೀವಿ, ನೋಡ್ಕೊಳ್ಳಿ ಸ್ವಲ್ಪ ನೀವೇನೆ.
ಗೈಸ್, ನಾಗಮಂಗಲ ಹತ್ರ ಬಂದ್ಬಿಟ್ಟು ಗಾಡಿಗೆ ಡೀಸೆಲ್ ಹಾಕ್ಸ್ತಾ ಇದೀವಿ. ಸೊ ಇವಾಗ ಡೈರೆಕ್ಟ್ ಇಲ್ಲಿಂದ ಚಿಕ್ಕಮಗಳೂರು ಹೋಗ್ತೀವಿ. ಚಿಕ್ಕಮಗಳೂರು ಹೋಗಿ ಅಲ್ಲೇ ಸ್ಟೇ ಆಗ್ತೀವಿ. ಸೊ ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಹೋಗೋದೇನೆ. ಶಶಿ ಹೇಗಿತ್ತು ಡ್ಯಾನ್ಸು? ಶಶಿಕುಮಾರ್ ಹೇಗಿತ್ತು ಡ್ಯಾನ್ಸು? ಶಶಿಕುಮಾರ್ ಅವರೇ,
ನನ್ನ ಮಕ್ಕಳು ಹಾಕಿ ಸ್ಟೆಪ್ ಹಾಕೊಂಡು ಒಂದೊಂದು ಒಂದೊಂದೇ ನೀವು ನಡ್ಕಾಡ್ತಾ ಇದೀರಾ.
ಗುರು ಸ್ಟೆಪ್ ಹಾಕೋದು ಮುಖ್ಯ ಅಲ್ಲ, ಡ್ಯಾನ್ಸ್ ಆಡೋದ್ವಾ ಅಷ್ಟೇಳು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಒಂದ್ ಸ್ಟೆಪ್ ಹಾಕಾದ್ಮೇಲೆ ಮತ್ತೆ ಇನ್ನೊಂದು ಸ್ಟೆಪ್ ಚೇಂಜ್ ಮಾಡ್ಬೇಕಷ್ಟೇ.
ಒಂದು ಸ್ಟೆಪ್ ಹಾಕಾದ್ಮೇಲೆ ಇನ್ನೊಂದು ಸ್ಟೆಪ್ಪು ಚೇಂಜ್ ಮಾಡ್ಬೇಕಾ? ಆಯ್ತು ಬನ್ನಿ ಚೇಂಜ್ ಮಾಡೋಣ. ಜಾಗ ಆಗಲೇ ಇಲ್ಲ ಶಶಿ ಅವರೇ ಅಲ್ಲಿ. ಗೈಸ್ ಡೀಸೆಲ್ ಹಾಕ್ಸ್ಬೇಕಾ ನೋಡಿ, ಎಲ್ಲ ಈ ಉದ್ದುದಕ್ಕೆ ನಿಂತ್ಕೊ ಹೋಯ್ತವ್ರೆ ಹೋಯ್ತವ್ರೆ ಹೋಯ್ತವ್ರೆ.
ಗೈಸ್, ಹಾಗೆ ನಾಗಮಂಗಲ ಹತ್ರ ಡೀಸೆಲ್ ಹಾಕ್ಸ್ಕೊಂಡು ಇವಾಗ ನಾವು ಡೈರೆಕ್ಟ್ ಹಾಸನ್ಗೆ ಹೋಗ್ತೀವಿ. ಹಾಸನ್ಗೆ ಯಾಕೆ ಹೋಗ್ತೀವಿ ಅಂತಂದ್ರೆ ಹಾಸನಲ್ಲಿ ಒಬ್ಬ ಫ್ರೆಂಡ್ ಅವನೇ, ಅವನ್ನ ಕರ್ಕೊಂಡು ಇವಾಗ ಡೈರೆಕ್ಟ್ ನಾವು ಚಿಕ್ಕಮಂಗ್ಳೂರ್ಗೆ ಹೋಗ್ಬೇಕು.
ರವೆ ಉಂಡೆ ಸ್ಪಾನ್ಸರ್ ಕವನ, ರವೆ ಉಂಡೆ ಸ್ಪಾನ್ಸರ್ ಕವನ. ಕೊಡಿಲಿ ಉಂಡೆ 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 ಉಂಡೆ. ನೈಟ್ ಎಲ್ಲ ಕಷ್ಟಪಟ್ಟು ಮಾಡ್ಕೊ ಬಂದವಳೆ ಕವನ. ಲೋ ಜಾಸ್ತಿ ಹೋಗ್ಕೊಂಡು ತಿನ್ರಲ್ಲ, ಅರ್ಧ ಅರ್ಧ ತಿನ್ಬಿಡಿ. ಚೈತ್ರ ಚೈತ್ರ ಮಾಡ್ಕೊಂಡ್ ಬಂದವಳೆ.
ಪಕ್ಕಿ ಪರೋಡಿ ಏನು ಗೊತ್ತು ಪ್ರೀತಿ ಪ್ರೇಮ ಅನ್ನೋದು ಯಾವ ಪಕ್ಷಿ ಹೆಸರು ಅಂತ.
ನೀನು ದೊಡ್ಡ ಹೊಲ್ಕಮುಂಡೆ.
ದಾದಾಗಿರಿ ಮಾಡ್ಕೊಂಡು ಬೀಡಿ ಎತ್ಕೊಂಡು ಖುಷಿಯಾಗಿ ಪ್ರೀತಿ ಪ್ರೇಮ ಇಬ್ಬರಿಗೆ ಬಂತು.
ವಡೆ ಸ್ಪಾನ್ಸರ್ ಚೈತ್ರ. ಹಾ ತೂತೋಡೆ ತೂತೋಡೆ ತೂತೋಡೆ,
ಕೊಟ್ಬಿಟ್ಟೆ ಉಪ್ಪಿ ದಾದಾ ಸೆಂಟ್ ಹೊಡ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಡಿಸೆಂಟ್ ಆಗೋದು.
ನೀನೇ ತೂತ್ ಮಾಡ್ಬೇಕು ಕೈ ಹಾಕ್ಬಿಟ್ಟಿ. ಸೇಸಮ್ಮ ಬಾಗ್ಲು ತೆಗಿಯಮ್ಮ, ಸೇಸಮ್ಮ.
ಗೈಸ್, ಸ್ನಾಕ್ಸ್ ಎಲ್ಲ ತಿಂದಾದ್ಮೇಲೆ ಡ್ಯಾನ್ಸ್ ಎಲ್ಲ ಸ್ವಲ್ಪ ಆಡಾದ್ಮೇಲೆ ಇವಾಗ ನಾವು ಅಂತಾಕ್ಷರಿ ಆಡ್ತಿದೀವಿ.
ಅಣ್ಣ ಮಲ್ಕೋಬೇಡ ಮಲ್ಕೋಬೇಡ ಅಪ್ಪಾಜಿ, ನೀನ್ ಮಲ್ಕೋಬೇಡ ಅಪ್ಪಾಜಿ. ಕರೀಸೋ ನಮಸ್ತೆ. ಓಯ್ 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 ಓಯ್. ಏಯ್ ನಾನು ಮ್ಯೂಸಿಕ್ ಹಾಕತ್ತೆ ಹಿಂಕೊಂಡ್ರಲ್ಲ. ಸೂಪರ್. ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ,
ಬೆಳಂದ್ರಲ್ಲಿ
ಟೀ ಕುಡಿಲ್ಲ ಬೇಗ, ನಾನು ಅಲ್ಲೇ ಕುಡ್ದಾಯ್ತು.
ಗೈಸ್, ಇವಾಗ ಟೈಮ್ ಬಂದ್ಬಿಟ್ಟು ಎರಡು ಕಾಲು. ಸೊ ಎರಡು ಕಾಲಿಗೆ ಹಾಸನಕ್ಕೆ ಬಂದಿದ್ದೀವಿ. ಸೊ ಇವಾಗ ಡೈರೆಕ್ಟ್ ಚಿಕ್ಕಮಂಗ್ಳೂರ್ಗೆ ಹೋಗ್ಬೇಕು. ಕಚ್ಬೇಡ ಜೂಲಿ, ಕಚ್ಬೇಡ.
ದಾನ ಶೂರ ಕಿರಣ ಕಣ್ಲ ಲೊಡ್ಡೇಲೋ ನಾಯಿಗೆ ಕಡಲೆಪುರಿ ಹಾಕ್ತವ್ನೆ. ಕಡಲೆಪುರಿ ಗಾಯ್ಸ್ ನಾಯಿಗೆ ಹಾಕ್ಲಾ ಇನ್ನೊಂದ್ಸಿ ಹಾಕು ನೋಡ. ಬಡ್ಡೆ ಇದನ್ ಕತ್ಗೆ ಕೊಬ್ಬು ಜಾಸ್ತಿ, ಅದಕ್ಕೆ ತಿಂತ ಇಲ್ಲ ನೋಡು. ಗ್ರೂಪಿಗೆ ಸೇರ್ಪಡೆ ಆಗುತ್ತಿರುವ ಮಹೇಶ್ ರವರಿಗೆ ಬನ್ನಿ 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 ಬನ್ನಿ. ಹಣ ಬಂದ ಹಣ ಬಂದ ಹಣ ಬಂದ
ಹಣ ಬಂದ ಹಣ ಬಂದ ಹಣ ಬಂದ
ಹಣ ಬಂದ.
ಟ್ರಿಪ್ಪಿಗೆ ಕರ್ಕೊಂಡ್ ಹೋಗ್ಬಿಟ್ಟು ಟ್ರಿಪ್ ಎಂಜಾಯ್ ಮಾಡ್ರು ಅಂತಂದ್ರೆ ನೋಡ್ರಿ ಇವರೆಲ್ಲ ಮಲ್ಕೊಂಡು ನಿದ್ದೆ ಮಾಡ್ತಾವ್ರೆ.
ಎಲ್ಲ ಸ್ಲೀಪಿಂಗ್ ಸ್ಲೀಪಿಂಗ್ ಟಾಬ್ಲೆಟ್. ಗೈಸ್ ಇವಾಗ ಟೈಮ್ ಬಂದ್ಬಿಟ್ಟು ಐದೂವರೆ. ಸೊ ಐದೂವರೆಗೆ ಇಲ್ಲಿ ಮೂಡ್ಬಿದ್ರೆಗೆ ಬಂದಿದ್ದೀವಿ. ಸೊ ಬೆಳಿಗ್ಗೆ ನಾವು ನಿನ್ನೆ ಜರ್ನಿ ಮಾಡಿದ್ದು, ಜರ್ನಿ ಮಾಡ್ಕೊಂಡು ಇವಾಗ ನಾವು ಇಲ್ಲಿ ಮೂಡಿಗೆರೆಗೆ ಬಂದಿದ್ದೀವಿ. ಸೊ ನೈಟ್ ಎಲ್ಲ ಫುಲ್ ಬಸ್ಸಲ್ಲೇ ಜರ್ನಿ ಮಾಡಿದ್ದೀವಿ, ನಿದ್ದೆ ಕೂಡ ಮಾಡಿಲ್ಲ, ಫುಲ್ ಎಂಜಾಯ್ ಮಾಡಿದ್ದೀವಿ ಗೈಸ್. ಇವಾಗ ಏನೋ ಬಸ್ಸುದು ಏನೋ ಜಾಕ್ ಏನೋ ಕಟ್ಟಾಗೈತೆ ಅಂತ ಹೇಳ್ತವ್ರೆ. ಸೊ ಬನ್ನಿ ನೋಡೋಣ ಇವಾಗ ಹೋಗಿ. ಅಲ್ಲ
ಅದೇ ಗೊತ್ತಾಗಿರೋದು, ಅದೇ ಬಿದ್ದಿರೋದು. ಬಿಟ್ರೆ
ಗೈಸ್ ಅದೇನ್ ಕಟ್ಟಾಗೈತೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಸೊ ನಾನು ಜಾಕ್ ಅನ್ಕೊಂಡೆ, ಅದ್ರ ಹೆಸರು ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಹೇಳಿ
ಗೈಸ್. ಅದೇ ಅಂತ ಕಳ್ಕೊಂಡಿರೋದು, ಇವಾಗ ಅದನ್ನ ರೆಡಿ ಮಾಡ್ಬೇಕು. ಬ್ರೋ ಎಷ್ಟೊತ್ತೈತದೆ?
ಎರಡು ಅವರ್.
ಎರಡು ಅವರ್ ಎರಡು ಅವರ್ ಆಗುತ್ತೆ.
ಹಾಗೆ ಬೆಳಕಾಯ್ತಾ ಆಯ್ತಾ ಎಲ್ರು ಹಾಗೆ ಹೋಗಿ ಎಲ್ರೂ ಟೀಗಿ ಕುಡ್ಕೊಂಡು ಅಲ್ಲಿಂದ ಸೀದಾ ಇವಾಗ ನಾವು ಹೋಗ್ಬೇಕು. ಬಸ್ಸಲ್ಲಿ ಗ್ಯಾರೇಜ್ ಹತ್ರ ನಿಲ್ಸಿದ್ದು ಅವ್ರು ಬರೋದು ಎಂಟು ಗಂಟೆ ಆಗುತ್ತೆ ಅಂತಂದ್ರು. ಸೊ ಡ್ರೈವರು ಹಂಗ ಹಿಂಗೋ ಓಡಿಸ್ಕೊಂಡು ಹೋಗ್ತೀನಿ ಬ್ರೋ, ನಿಧಾನಕ್ಕೆ ಹೋಗ್ಬೋದು ಬಟ್ ಹೋಗ್ತೀನಿ ಅಂತ ಅನ್ಕೊಂಡು ಡ್ರೈವರ್ ಇವಾಗ ಗಾಡಿ ಓಡಿಸ್ಕೊಂಡು ಹೋಗ್ತಾರೆ.
ಏನ್ಲ ಕೇಳೋಣ, ರಾತ್ರಿಯಿಂದ ಬರೀ ಲೂಡಾನೇ ಆಡ್ತದಿಲ್ಲ ನಿಂಗೆ ಏನ್ಲ ಬಂದಿರೋದು? ಮಲ್ಕೊಳ್ಳಲ್ಲ, ಒಂದ್ ರೂಪಾಯಿ ಕಟ್ಕೊತಾನೆ, ಆ ಒಂದ್ ರೂಪಾಯಿಗೆ ಆ ಒಂದ್ ರೂಪಾಯಿಗೆ ಆಡ್ತಾನೆ ಅವನೇ. ರಾತ್ರಿಯಿಂದ ಮಲ್ಕಂಡೆ ಎಲ್ಲ ಕಣೆ ಅವನು, ಲೋ ಬರೀ ಆಡ್ತಾನೆ ಅವನೇ ಲೂಡೋನ.
ಎಂಟು ಎಂಟು ರೂಪಾಯಿ ಎಂಟು ರೂಪಾಯಿ ತೋರ್ಸು.
ನೋಡು, ಎಂಟು ಎಂಟು ರೂಪಾಯಿ ಎಂಟು ರೂಪಾಯಿ ಆಡ್ತವನು ಇವಾಗ. ಒಂದ್ ರೂಪಾಯಿ ಇತ್ತು, ಒಂದ್ ರೂಪಾಯಿ ಇದ್ದಿದ್ದ ಎಂಟು ರೂಪಾಯಿ ಮಾಡವನೆ ನೈಟೆಲ್ಲ ಆಡಿ. ಹಾ ಕಿರಣ್ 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 ಅಪ್ಪಾಜಿ ಅಪ್ಪಾಜಿ
ಗೈಸ್, ಹಾಗೆ ಹೋಗ್ಬೇಕಾದ್ರೆ ಒಂದು ಬ್ಯೂಟಿಫುಲ್ ವೆದರ್ ನೋಡ್ಕೊಂಡು ನೋಡಿ ಯಾವ ತರ ಇದೆ ವೆದರು, ಫುಲ್ಲು ಫಾಗು. ಈ ಕಡೆ ಬೆಟ್ಟ ಕಾಣಿಸ್ತೈತಲ್ಲ, ಆ ಬೆಟ್ಟ ಫುಲ್ಲು ಫಾಗು. ಬಸ್ಸಲ್ಲಿ ಕುತ್ಕೋಬೇಕಾದ್ರೆ ಈ ತರ ವೆದರ್ ನೋಡಕ್ಕೆ ತುಂಬಾ ಖುಷಿ ಆಗುತ್ತೆ ಗುರು. ಗೈಸ್, ನೀವು ಮತ್ತೆ ನಿಮ್ ಫ್ರೆಂಡ್ಸ್ ಎಲ್ಲ ಸುಮ್ನೆ ಮನೇಲಿ ಕುತ್ಕೊಂಡು ಅಲ್ಲಿ ಇಲ್ಲಿ ಹೋಗಿ ಪಾರ್ಟಿ ಮಾಡೋ ಬದಲು ಈ ತರ ಒಂದು ಟ್ರಿಪ್ ಮಾಡ್ಕೊಂಡು ಸೊ ನೇಚರ್ ನ ಎಂಜಾಯ್ ಮಾಡಿ ಗೈಸ್, ಸಖತ್ತಾಗಿರುತ್ತೆ. ಹಾಗೆ ಹೋಗೋ ಒಂದ್ ಘಾಟ್ ಸೆಕ್ಷನ್ ಅಲ್ಲಿ ಒಂದ್ ಲಾರಿ ಕೂಡ ದಬ್ಬಕೊಂಡಿರುತ್ತೆ. ಸೊ ಡ್ರೈವಿಂಗ್ ಮಾಡೋರು ಹುಷಾರಾಗಿ ನೋಡ್ಕೊಂಡು ಹೋಗಿ ಡ್ರೈವಿಂಗ್ ಮಾಡಿ ಅಂತ ಹೇಳ್ತೀನಿ.
ಹಾಗೆ ಹೋಗ್ಬೇಕಾದ್ರೆ ರೋಡಲ್ಲಿ ಗಾಡಿನ ಸೈಡ್ ಹಾಕ್ಬಿಟ್ಟು ಎಲ್ಲರನ್ನು ಫೋಟೋಸ್ ಮತ್ತೆ ವಿಡಿಯೋಸ್ ತಗೋತಾವ್ರೆ. ಸೊ ಹಾಗೇನೆ ನಾವು ಕೂಡ ಫೋಟೋಸ್ ಮತ್ತೆ ವಿಡಿಯೋ ತಗೋತೀವಿ. ಗಾಯ್ಸ್, ಇವತ್ತು ನಾವು ಚಿಕ್ಕಮಂಗ್ಳೂರ್ ಬಂದಿದ್ದೀವಿ. ಸೊ ಟೆಂತ್ ಬ್ಯಾಚ್ ಅವರೆಲ್ಲ ಸೇರ್ಕೊಂಡು ಒಂದು ಟ್ರಿಪ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಬಂದಿದ್ದೀವಿ. ಸೊ ಇನ್ನು ಯಾರು ನನ್ನ ಪೇಜ್ ನ ಫಾಲೋ ಮಾಡಿಲ್ಲ, ಬೇಗ ಬೇಗ ಹೋಗಿ ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದೇ ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿ. ಸೊ ಇವತ್ತು ನಾವು ಚಿಕ್ಕಮಂಗ್ಳೂರ್ ಬಂದಿವಿ. ಸೊ ನೋಡಿ, ನಮ್ಮ ಹುಡುಗರೆಲ್ಲ ಫೋಟೋ ಹೊಡ್ಕೊಳಕ್ಕೆ ಏನ್ ಮುಗಿ ಬೀಳ್ತಾ ಬಿದ್ದವ್ರೆ ಗುರು. ನೋಡ್ರಿ ನೀವೇನೆ ಯಾವ ತರ ಫೋಟೋ ಹೊಡ್ಕೊಳಕ್ಕೆ ಡಿಜ್ ಡಿಸೈನ್ ಹೊಡಿತಾವ್ರೆ. ಸೊ ಇವಾಗ ನಾವು ಕಾಟಿಕೆ ಏನ್ ರೆಸಾರ್ಟ್ ಹೋಗ್ತಾ ಇದೀವಿ.
ಅಲ್ಲೇನೆ ಚೆಕ್ ಇನ್ ಆಗಿ.
ಇವಾಗ ಒಳಗಡೆ ಹೋಗಿ ಅಲ್ಲೇನೆ ಸುಮಾರು ಪ್ಲೇಸ್ಗಳು ಐತಂತೆ. ಸೊ ಅಲ್ಲಿಗೆ ಹೋದ್ಮೇಲೆ ಆ ಪ್ಲೇಸ್ಗಳಲ್ಲಿ ನಿಮ್ಗೆ ಕರೆಕ್ಟ್ ಆಗಿ ತೋರಿಸ್ತಾ ಹೋಗ್ತೀನಿ. ಗೈಸ್ ನೋಡಿ, ವೆದರ್ ನೋಡಿ, ತುಂಬಾ ಸಖತ್ತಾಗೈತೆ ಗೈಸ್ ವೆದರ್. ಮಳೆ ಬರಂಗ್ ಆಗೈತೆ, ವೆದರ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಸೊ ನೀವ್ ಯಾರು ಟ್ರಿಪ್ ಹೋಗ್ಬೇಕು ಅನ್ಕೊಂಡಿದ್ರೆ ಬೇಗ ಬೇಗ ಬಂದು ಟ್ರಿಪ್ ನ ಎಂಜಾಯ್ ಮಾಡ್ರಿ. ಅದು ಟೆಂತ್ ಬ್ಯಾಚ್ ಅವ್ರ ಹತ್ರ ಎಂಜಾಯ್ ಮಾಡೋದ್ರಲ್ಲಿ ಖುಷಿ ಬೇರೆ ಏನೇ ಇರುತ್ತೆ. ಸೊ ಒಂದ್ ಟೈಮ್ ಬಂದು ಎಲ್ಲಾರು ಒಂದ್ ಪ್ಲಾನ್ ಮಾಡ್ಕೊಂಡು ಬಂದು ವಿಸಿಟ್ ಮಾಡಿ.